ಜೈ ಕಲಿಬಲೆ.
ಏನಪ್ಪಣೆ?
ನರ್ತಕಿಯರನ್ನು ಬರಮಾಡತಕ್ಕದ್ದು.
ಹೋ
ಮನಸೋತೇನೋ ನಲ್ಲ ನಿನಗೆ, ಬಿಡು ಮೌನ ಬಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ.
ಬಲ ಬಲ ನರ್ತಕಿಯರೇ.
ಮನಸೋತೇನೋ ನಲ್ಲ ನಿನಗೆ, ಬಿಡು ಮೌನ ಬಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ, ಮನಸೋತೇನೋ.
ಬಲ ಬಲ ನರ್ತಕಿಯರೇ.
ಬೇಡ ಬರದಿರುವೆ ಬಾವ, ಇದು ನಿನಗಾಗಿ ಕಾದಿದೆ ಜೀವ. ಬೇಡ ಬರದಿರುವೆ ಬಾವ, ಇದು ನಿನಗಾಗಿ ಕಾದಿದೆ ಜೀವ. ಬಿಗುಮಾನವು ಏಕೆ ಬಾಬಳಿಗೆ, ಹೊಸ ಲೋಕವ ತೋರಿಸು ನಾ ನಿನಗೆ,
ಬಲ ಬಲ ನರ್ತಕಿಯರೇ.
ನಾ ನಿನಗೆ, ನಾ ನಿನಗೆ. ಮನಸೋತೆನೋ ನಲ್ಲ ನಿನಗೆ, ಬಿಡು ಮೌನ ಬಾನ ಬಯಸಿರುವೆ, ಬಿಡು ಮೌನ ಬಾನ ಬಯಸಿರುವೆ, ಮನಸೋತೆನೋ.
ಬಲ ಬಲ ನರ್ತಕಿಯರೇ.
ಇದು ನಿನಗಾಗಿ ಕಾದಿಹ ಚೆಲುವು, ಬಿಗು ಮಾನವೇ ಬಾಬಳಿಗೆ ಹೊಸ ಲೋಕವ ತೋರಿಸು.
ಬಲ ಬಲ ನರ್ತಕಿಯರೇ, ಬಲ ಬಲ ನರ್ತಕಿಯರೇ,
ನಾ ನಿನಗೆ, ನಾ ನಿನಗೆ, ನಾ ನಿನಗೆ ಮನಸೋತಿನ ನಲ್ಲ ನಿನಗೆ. ಇದು ಮೌನ ಬಾನ ಬಯಸಿರುವೆ, ಇದು ಮೌನ ಬಾನ ಬಯಸಿರುವೆ, ಮನಸೋತೆನು.
ಬಲ ಬಲ ನರ್ತಕಿಯರೇ.
ಮಂತ್ರಿ, ಸೈನ್ಯಾಧಿಪತಿ,
ರಾಜೇಂದ್ರ
ಮಂತ್ರಿ, ಸೈನ್ಯಾಧಿಪತಿ,
ರಾಜೇಂದ್ರ
ಮಹಾಪ್ರಭು,
ಸಚಿವ ಪೆಳು ಬೇಗನೆ, ಸಚಿವ ಈ ವಚನವ ಉಚಿತದಿಂತಲವ, ಸಚಿವ ಪೆಳು ಬೇಗನೆ. ಸೋತಾರೋ ಇರುತಿಗೆ ಸತ್ರ ರಾಜರು, ಸೋತಾಲ ಇರುತಿಗೆ ಸತ್ರ ರಾಜರು, ಕಪ್ಪಗಣಿಗೆಗಳು ಕಪ್ಪಗಣಿಕೆಗಳು ಒಪ್ಪಿಸುತ್ತಿರುವರೇ ಸಚಿವ ಪೆಳು ಬೇಗನೆ. ಮಳೆ ಬೇಳೆ ಇಲ್ದಲೆ ಇಳೆಯೋಳು ಸೌಖ್ಯದೆ, ಮಳೆ ಬೇಳೆ ಇಲ್ದಲೆ ಇಳೆಯೋಳು ಸೌಖ್ಯದೆ, ಒಳೆಯುವ ರಿಪುಕುಲ ಒಳೆಯುವ ರಿಪುಕುಲ ಖಂಡಿಸುತ್ತಿರುವರೇ ಸಚಿಪ ಪೆಳು ಬೇಗನೆ. ಮಂತ್ರಿ, ನಮ್ಮ ರಾಜ್ಯದಲ್ಲಿ ಮಳೆ ಬೆಳೆಗಳಾಗಿ ಪ್ರಜೆಗಳೆಲ್ಲರೂ ಸುಖಂದಿರುವರು.
ರಾಜೇಂದ್ರ,
ಅಥವಾ ನಮಗೆ ಕೊಡಬೇಕಾದ ಕಪ್ಪ ಕಾಣಿಕೆಯನ್ನು ಸಕಾಲಕ್ಕೆ ತಂದು ಒಪ್ಪಿಸುತ್ತಿರುವರು, ಅದನ್ನು ತಿಳಿಸುವ ನಾವು.
ಅಪ್ಪಣೆ ರಾಜೇಂದ್ರ. ಲಲಿಸೈ ಪ್ರಭು ಕಲವರಿತು ಪೇಳ್ವೆ, ಲಲಿಸೈ ಪ್ರಭು ಲಲಿಸೈ ಪ್ರಭು ತಲವರಿತು ಬೇಳ್ವೆ ಲಲಿಸೈ ಪ್ರಭು ಲಲಿಸೈ ಪ್ರಭು. ರಾಜೇಂದ್ರ,
ಮಂತ್ರಿ,
ಸುತ್ತಲೇರುವರೋ ಶತ್ರು ರಾಜರೆಲ್ಲ, ಸುತ್ತಲೇರುವರೋ ಶತ್ರು ರಾಜರೆಲ್ಲ ಕಪ ಕಾಣಿಕೆಯ ಕಪ ಕಾಣಿಕೆಯ ತಂದು ಕೊಡುವರು. ಲಲಿಸೈ ಪ್ರಭು ಲಲಿಸೈ ಪ್ರಭು ಲಲಿಸೈ ಪ್ರಭು. ಕಾಲ ಕಾಲದೋಳು ಮಳೆ ಬೇಳೆಯಿಂದ, ಕಾಲ ಕಾಲದೋಳು ಮಳೆ ಬೇಳೆಯಿಂದ ಇಳೆಯೆಲ್ಲ ಸೌಖ್ಯ, ಇಳೆಯೆಲ್ಲ ಸೌಖ್ಯ ನಾ ಪೇಳುವೇನೋ. ಲಲಿಸೈ ಪ್ರಭು ಲಲಿಸೈ ಪ್ರಭು ಲಲಿಸೈ ಪ್ರಭು. ರಾಜೇಂದ್ರ, ಈ ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಸಕಲ ಪ್ರಜೆಗಳು ಸೌಖ್ಯದಿಂದಿರುವರು. ಇದು ಅಲ್ಲದೆ ನಮಗೆ ಕೊಡಬೇಕಾದ ಕಪ್ಪ ಕಾಣಿಕೆಯನ್ನು ಸಕಾಲಕ್ಕೆ ತಂದು ಒಪ್ಪಿಸುವರು. ಮತ್ತೇನಪ್ಪಣೆ?
ಬಲೇ ಮಂತ್ರಿ, ನಿನ್ನ ಸಾಹಸಕ್ಕೆ ನಾನು ಮೆಚ್ಚಿದೆನು. ನಿನ್ನ ಬೀಡದಲ್ಲಿ ನೀನು ಪರಿಗ್ರಹಿಸು.
ಅಪ್ಪಣೆ.
ಸೈನ್ಯಾಧಿಪತಿ, ಕೇಳೈ ಸೈನ್ಯಾಧಿಪಾಲನೆ ಆ ದುರದೊಳು ಶೌರ್ಯವ ಶಾಸ್ತ್ರಗಳೊಡನೆ, ದುರದೊಳು ಶೌರ್ಯವ ಶಾಸ್ತ್ರಗಳೊಡನೆ ವೈರವನ್ನ ನೀಡುತ್ತೀರ್ಪರೇ. ಪೇಳೆ ಸೈನ್ಯಾಧಿಪಾಲನೆ ನಿಮ್ಮ ಸೈನ್ಯದ ರೀತಿಯ ಪೇಳೆ. ಸೈನ್ಯಾಧಿಪತಿ, ನಿನ್ನ ಸೈನ್ಯದ ಬಲಾಬಲವನ್ನು ಯಾವ ರೀತಿಯಲ್ಲಿ ಇಟ್ಟಿರುವೆ ಅದನ್ನು ತಿಳಿಸುವನಾದ.
ಆ ಪ್ರಭು, ಅಪ್ಪಣೆ. ಆ ಆ ಭೂಪ ಪರಿ ಪರಿಯಲೆ ಮಿನು ಮಿನುಗುತ್ತ ಆ ಆ ಭೂಪ ಆ ಆ ಭೂಪ ಶತ್ರುಗಳ ಮತ್ತು ಪಿಡಿಯುತ್ತೆ, ಮತ್ತೆ ಶತ್ರುಗಳ ಮತ್ತು ಪಿಡಿಯುತ್ತೆ.
ಫಲ ಸೇನಾಧಿಪತಿ,
ಗದೆಯಿಂದಲೇ ಸಂಹರಿಸುವೆನು, ಗದೆಯಿಂದಲೇ ಸಂಹರಿಸುವೆನು. ಚಾರಳ್ಳವರ ಶಿರವಂ ಕಡಿದು, ಚಾರಳ್ಳವರ ಶಿರವಂ ಕಡಿದು. ಆ ಆ ಭೂಪ, ಆ ಆ ಭೂಪ, ಆ ಆ ಭೂಪ. ಮತ್ತೆ ಶತ್ರುಗಳ ಮತ್ತು ಪಿಡಿಯುತ್ತೆ, ಮತ್ತೆ ಶತ್ರುಗಳ ಮತ್ತು ಪಿಡಿಯುತ್ತೆ. ಗದೆಯಿಂದಲೇ ಸಂಹರಿಸುವೆನು, ಗದೆಯಿಂದಲೇ ಸಂಹರಿಸುವೆನು. ಚಾರಳ್ಳವರ ಶಿರವಂ ಕಡಿದು, ಚಾರಳ್ಳವರ ಶಿರವಂ ಕಡಿದು. ಆ ಆ ಭೂಪ, ಆ ಆ ಭೂಪ, ಆ ಆ ಭೂಪ. ಮತ್ತೆ ಶತ್ರುಗಳ ಮತ್ತು ಪಿಡಿಯುತ್ತೆ, ಮತ್ತೆ ಶತ್ರುಗಳ ಮತ್ತು ಪಿಡಿಯುತ್ತೆ. ಗದೆಯಿಂದಲೇ ಸಂಹರಿಸುವೆನು, ಗದೆಯಿಂದಲೇ ಸಂಹರಿಸುವೆನು. ಕೆಳದಳ್ಳವರ ಶಿರವಂ ಕಡಿದು, ಕೆಳದಳ್ಳವರ ಶಿರವಂ ಕಡಿದು. ಆ ಆ ಭೂಪ, ಆ ಆ ಭೂಪ, ಆ ಆ ಭೂಪ. ಮಹಾಪ್ರಭು, ನಮ್ಮ ಸೈನ್ಯವನ್ನು ಕಂಡರೆ ಪರರಾಜರ ಸೈನ್ಯವು ಎದರಿ ಬೆದರಿ ದಿಕ್ಕಂಚಿ ಓಡಿ ಹೋಗುವುದು. ಅತ್ತೇನಪ್ಪಣೆ ಮಹಾಪ್ರಭು.
ಫಲ ಸೇನಾಧಿಪತಿ, ಅಸಾಸುರನಾದ ಸೈನಾಧ್ಯಕ್ಷನು, ನಿಪುಣ ಬುದ್ಧಿ ಮಂತ್ರಿಯು ನನ್ನ ರಾಜ್ಯದಲ್ಲಿರುವಾಗ ನನ್ನ ರಾಜ್ಯಕ್ಕೆ ಕುಂದು ಕೊರತೆ ಎಂದರೇನು? ನೀನು ನಿನ್ನ ಸೈನ್ಯವನ್ನು ಕುರಿತು ಗೌರವನಾಗು. ಮಂತ್ರಿ, ಮಂತ್ರಿ, ಈ ನನ್ನ ರಾಜ್ಯ ಭಾರವನ್ನು ಆಳಿ ನನ್ನ ಮನಸ್ಸು ಬಹಳ ಆಯಾಸವಾಗಿರುವುದು.
ರಾಜೇಂದ್ರ,
ಆದ್ದರಿಂದ ನನ್ನ ಕುಮಾರನಿಗೆ ಪಟ್ಟಾಭಿಷೇಕ ಮಾಡಬೇಕೆಂದು ನನ್ನ ಮನದ ಅಭಿಪ್ರಾಯ ಇರುವುದು. ಇದಕ್ಕೆ ನಿನ್ನ ಅಭಿಪ್ರಾಯ ಏನು ಮಂತ್ರಿ?
ತಮ್ಮ ಇಷ್ಟದಂತೆ ಆಗಬಹುದು ರಾಜೇಂದ್ರ.
ಹಾಗಾದರೆ ನಮ್ಮ ಕುಮಾರನನ್ನು ರಾಜಸ್ಥಾನಕ್ಕೆ ಬರುವಂತೆ ಆಜ್ಞಾಪಿಸು.
ಆಗಬಹುದು ರಾಜೇಂದ್ರ. ಯಾರಲ್ಲಿ ರಾಜಕುಮಾರನನ್ನು ಆ ಸ್ಥಾನಕ್ಕೆ ಬರಮಾಡಿ.
ಕೋಮ್.
ತಂದೆಯೇ ತಮ್ಮ ಪಾದಕ್ಕೀಗ ನಾ ವಂದಿಸಿ ಬೇಡುವೆ ತಂದೆಯೇ. ಎಂದು ಎಮ್ಮನು ಕಾರಸಿದ ಪರೇ, ಎಂದು ಯಮ್ಮನು ಕಾರಸಿದ ಪರೇ, ಅಂದವೇನು ಜನಕನೇ ತಂದೆಯೇ, ತಮ ಪಾದ ಕೀಗಾಲೆ ನಾ ವಂದಿಸಿ ಬೇಡುವೆ ತಂದೆಯೇ. ಕರಸಿದ ಪರಿಯನು ಅರುಸದಿ ಬೇಡುವೆ, ಸಾಕು. ಕರಸಿದ ಪರಿಯನು ಅರುಸದಿ ಬೇಡುವೆ, ಅಂದವೇನು ಜನಕನೇ ತಂದೆಯೇ, ತಮ ಪಾದ ಕೀಗಾಲೆ ನಾ ವಂದಿಸಿ ಬೇಡುವೆ ತಂದೆಯೇ. ತಂದೆ, ಅರಮನೆಯಲ್ಲಿ ಆಟ ಪಾಠವನ್ನು ಆಡಿಕೊಂಡು ಇದ್ದ ನನ್ನನ್ನು ಇಷ್ಟು ಜಾಗೃತರಾಗಿ ಕರೆಸಲು ಕಾರಣವೇನು ತಂದೆಯೇ?
ಕುಮಾರ, ನಿನಗೆ ಮಂಗಳವಾಗಲಿ. ಮೇಲೆ ಕೇಳು ಕುಮಾರ, ಇಲ್ಲಿ ಬರುವನ.
ತಂದೆ, ತಂದೆ,
ಕುಮಾರ, ಈ ರಾಜ್ಯ ಭಾರವನ್ನು ಆಳಿ ನನ್ನ ಮನಸ್ಸಿಗೆ ಬಹಳ ಉಲ್ಲಾಸವಾಗಿರುವುದು.
ತಂದೆ,
ಈ ರಾಜ್ಯ ಭಾರವನ್ನು ನಿನಗೆ ಪಟ್ಟಾಭಿಷೇಕವನ್ನು ಮಾಡಬೇಕೆಂದು ನನ್ನ ಮನದ ಅಭಿ ಅಭಿಪ್ರಾಯ ಇರುವುದು. ಇದಕ್ಕೆ ನಿನ್ನ ಅಭಿಪ್ರಾಯವೇನು ಕುಮಾರ?
ತಂದೆಯೇ, ಹಸುಳಿಯಾದ ಬಾಲಕನಿಗೆ ಪಟ್ಟಾಭಿಷೇಕವು ಏತಕ್ಕೆ ತಂದೆಯೇ?
ಮತ್ತೇನು ಮಾಡಬೇಕೆಂದಿರುವೆ?
ತಂದೆಯೇ, ಕುದುರೆ ಸವಾರಿಯನ್ನು ಮಾಡಬೇಕೆಂದು ನನ್ನ ಅಭಿಪ್ರಾಯ ತಂದೆ.
ಹಾಗಾದರೆ ನಮ್ಮ ಕುದುರೆಯ ಲಯಕ್ಕೆ ಹೋಗಿ ನಿನಗೆ ಬೇಕಾದ ತುರುಗವನ್ನು ಹಿಡಿದುಕೊಂಡು ಕುದುರೆಯ ಸವಾರಿಯನ್ನು ಮಾಡಿಕೊಂಡು ಊಟದ ವೇಳೆಗೆ ಸರಿಯಾಗಿ ಬರುವನ.
ತಂದೆಯೇ, ನನ್ನ ಜೊತೆಯಲ್ಲಿ ನಿಮ್ಮ ಮಗ ಮಂತ್ರಿ ಕುಮಾರನನ್ನು ಕಳಿಸಿಕೊಟ್ಟರೆ ಇಬ್ಬರೂ ಸೇರಿ ಕುದುರೆ ಸವಾರಿಯನ್ನು ಮಾಡಿಕೊಂಡು ಅನಂತರ ಅರಮನೆಗೆ ಬರುವೆವು ತಂದೆ.
ಮಂತ್ರಿ ನಿನ್ನ ಕುಮಾರನನ್ನು ನನ್ನ ಕುಮಾರನ ಜೊತೆಯಲ್ಲಿ ಕಳಿಸಿಕೊಡು.
ರಾಜೇಂದ್ರ,
ಈರ್ವರು ಹೋಗಿ ಕುದುರೆ ಸವಾರಿಯನ್ನು ಮಾಡಿಕೊಂಡು ಊಟದ ವೇಳೆಗೆ ಸರಿಯಾಗಿ ಬರಲಿ.
ಆಗಬಹುದು ರಾಜೇಂದ್ರ. ಯಾರಲ್ಲಿ? ನನ್ನ ಕುಮಾರನನ್ನು ಆ ಸ್ಥಾನಕ್ಕೆ ಬರಮಾಡಿ.
ಏತಕ್ಕೆ ತಂದೆ? ತಂದೆಯನ್ನನು ಏತಕ್ಕೆ ಕರೆಸಿದೆ, ತಂದೆಯನ್ನನು ಏತಕ್ಕೆ ಕರೆಸಿದೆ, ಕರೆಸಿದ ಪರಿಯನೋ ಕರೆಸಿದ ಪರಿಯನೋ ಅರುಸದಿ ಪೇಳಿರಿ. ತಂದೆಯೇ ಎನ್ನನು ಏತಕ್ಕೆ ಕರೆಸಿದೆ? ಕರಗಳ ಜೋಡಿಸಿ ಶಿರಬಾಗಿ ನಮಿಸುವೆ, ಕರಗಳ ಜೋಡಿಸಿ ಶಿರಬಾಗಿ ನಮಿಸುವೆ. ತಂದೆಯೇ ಎನ್ನನು ಏತಕ್ಕೆ ಕರೆಸಿದೆ, ಏತಕ್ಕೆ ಕರೆಸಿದೆ, ಏತಕ್ಕೆ ಕರೆಸಿದೆ? ತಂದೆಯೇ, ಅರಮನೆಯಲ್ಲಿ ಆಡಿಕೊಂಡಿದ್ದ ಬಾಲಕನನ್ನ ಇಷ್ಟು ಆತರದಿಂದ ಕರೆಸಲು ಕಾರಣವೇನು ತಂದೆಯೇ?
ಕುಮಾರ, ಎಲ್ಲಿ ಬರುವನಾಗು? ಕುಮಾರ, ರಾಜಕುಮಾರನ ಜೊತೆಯಲ್ಲಿ ಹೋಗಿ ಈವರು ಕುದುರೆ ಸವಾರಿಯನ್ನು ಮಾಡಿಕೊಂಡು ಊಟದ ವೇಳೆಗೆ ಸರಿಯಾಗಿ ಬರುವರಾಗಿ.
ಆಗಬಹುದು ತಂದೆಯೇ.
ಕುಮಾರ.
ತಂದೆ.
ಕುಮಾರ,
ತಂದೆಯೇ.
ಹೋಗಿ ಬನ್ನಿ ಬಾಲರೇ, ಸೊಗುಣ ತೋರಿರೇ, ಹೋಗಿ ಬನ್ನಿ ಬಾಲರೇ. ಕುಮಾರ,
ತಂದೆಯೇ,
ಕುದುರೆ ಸವಾರಿಯ ಮಾಡಿಕೊಂಡಿವರು, ಕುದುರೆ ಸವಾರಿಯ ಮಾಡಿಕೊಂಡಿವರು, ಊಟದ ವೇಳೆಗೆ ಸರಿಯಾಗಿ ಬಂದಿರೆ, ಊಟದ ವೇಳೆಗೆ ಸರಿಯಾಗಿ ಬಂದಿರೆ, ಹೋಗಿ ಬನ್ನಿ ಬಾಲರೇ, ಸೊಗುಣ ತೋರಿದರೆ, ಹೋಗಿ ಬನ್ನಿ ಬಾಲರೇ.
ಕುಮಾರ,
ತಂದೆ,
ತಂದೆ,
ನಿಮ್ಗೆ ಜಯಶೀಲವಾಗಿ ಹೋಗಿ ಬನ್ನಿ.
ಅಪ್ಪಣೆ ಆಗಲಿ ತಂದೆ.
ಆಗಬಹುದು ತಂದೆಯೇ.
ಮಿತ್ರನೇ, ಕುದುರೆಯನ್ನು ನಿಲ್ಲಿಸು ನಿಲ್ಲಿಸು.
ಸ್ನೇಹಿತನೇ, ಕುದುರೆಯನ್ನು ನಿಲ್ಲಿಸಲು ಕಾರಣವೇನು ಮಿತ್ರನೇ?
ಮಿತ್ರನೇ, ಈ ಕುದುರೆಯನ್ನು ಈ ಸಮೀರೂಪಕ್ಕೆ ಬಂಧಿಸಿ ಸ್ವಲ್ಪ ಜಲಪಾನವನ್ನು ಮಾಡಿಕೊಂಡು ಅನಂತರ ಅರಮನೆಗೆ ಹೋಗೋಣ.
ಆಗಬಹುದು ಮಿತ್ರನೇ.
ನಡೆ ಸ್ನೇಹಿತನೇ.